ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಹಳ್ಳಿಯಲ್ಲಿ ಮಳೆಗಾಲದ ತಯಾರಿ ಹೇಗೆಲ್ಲ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಆಗಲೇ ಎರಡು ಮೂರು ವಿಡಿಯೋದಲ್ಲಿ ತೋರಿಸಿದ್ದೆ, ಹಾಗೆ ಇವತ್ತು ಇನ್ನೂ ಕೆಲವೊಂದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಎಂಥದದು
ಹೊರಗ್ಲೆ
ಮಾಡ್ಕೊಳ್ಳಿ ಎಲ್ಲ ಹಣ್ಣು ಹಂಗೆ ತೊಳೆಯಲ್ಲ, ಕೈಯಲ್ಲಿ ತೊಳಿ. ಈಗ ಈ ಮುರುಗಲಣ್ಣೆಲ್ಲ ತೊಳ್ಕೊಂಡಿದ್ದಾಗಿದೆ. ಇದೊಂದು ಬದಿಗಿಡು, ಆ ನೀರೆಲ್ಲ ಬಳೀಲಿ ಫಸ್ಟ್.
ಮಜಾ ಆಗ್ತಲ್ಲ ಸಮ್ಮರಲ್ಲಿ ಒಂದು
ಹಿಂಗಿಡವ ಹಿಂಗಿಡವ.
ಹ್ಞೂ, ಹಾಗೆ ಇಟ್ಕೊತಾವು.
ಅಟ್ಲೀಸ್ಟ್ ಮಾಡ್ದಾಗ ಆಯ್ತು. ಆಮೇಲೆ ಹಲಸಿನಕಾಯಿ ಚಿಪ್ಸು ಮಾಡ್ಲಕ್ಕ ನಾವು.
ಹ್ಮ್.
ನಾ ಕೊಚ್ತೆ,
ನಾನು ಕುಚ್ತ.
ನೀ ಎಂತ ಮಾಡ್ತಿ?
ಆ ಬೀಜದಲ್ಲಿ ತುಪ್ಪನೂ ಮಾಡ್ತಾ,
ಬೀಜ ನಮ್ಮನೆ ಒಂದೊಂದ್ಸತಿ ಗುಳುಮ್ ಬಿಡ್ಸಾಕ ಗುಳುಮ್.
ಹಣ್ಣಿನ ಮರದ್ದೇ ಹುಳಿ ಹುಳಿ ಆಗ್ತು, ಎಲೆ ಎಳ್ಕ
ಓ
ಹಾ,
ತಿಂತ ಇಲ್ಲಾಗಿತ್ತ.
ಆಯ್ತಾ?
ಮಕ್ಕಳಿಲ್ಲಿ ಕೋಕಮ್ ಸಿರಪ್ ರೆಡಿ ಮಾಡೋದಿಕ್ಕೆ ಅಂತೇಳಿ ಇಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ.
ಅಶು
ಹಾಗೆ ಬೀಜ ಎಲ್ಲ ಈ ಕಡೆ ಇಟ್ಟಿದ್ದಾರೆ. ಮಕ್ಕಳ ಕೈಲೇನೆ ಇವತ್ತು ಕೋಕಮ್ ಸಿರಪ್ ರೆಡಿ ಆಗುತ್ತೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ.
ಅದು ಸಕ್ಕರೆ ಹಾಕ್ಮೇಲೆ ರಸ ಇರ್ತದೆ ಬಿಡ್ತು. ಅದೇ ಅದೇನು ಅಷ್ಟೇನಾ?
ಲಾಸ್ಟ್ ಇಯರ್ ಅಕ್ಕನ ಕೈಲಿ ಮಾಡಿಸಿದ್ದೆ, ಬಂದಿದ್ದಲ್ಲ ರಸ.
ಡ್ರೈ ಮಾಡ್ಕೊಂಡ್ರೆ ಸಾರು ಗೀರು
ಹಾಕಿದ್ದೆಲ್ಲ.
ಹ್ಞೂ, ಇರು ಸಾರು ಮಾಡಲೆ ಕಡೆಗೆ ತಂಬಳಿ.
ಮಾಡಲ್ಲ.
ಈಗಂತೂ ಇದನ್ನ ಹಾಗೆ ತಂಬಳಿನೂ ಮಾಡ್ಲಕ್ಕು. ಸಪ್ ಕೋಕಮ್ ಜ್ಯೂಸು ಚಂದ ಮಾಡಿ ಜೋಡಿಸಿಟ್ಟಿದ್ಯಾ ಅರ್ಷಿ. ಎಲ್ಲರೂ ಚಲೋ ಕೈ ಮಾಡ್ತಾಯಿದ್ರಿ.
ಹ್ಮ್ ಹ್ಮ್.
ಹಿಂಗೆ ಮಾಡಿ ಹಿಂಗೆ ಹಿಂಗೆ ಶೂಟ್.
ಬೀಜ ಒಳ್ಳೆ ಸ್ವೀಟ್ ಇದ್ದ
ಹ್ಮ್.
ಹ್ಞೂ, ಚಲೋ ಇದು.
ಮತ್ತು ನಾಳೆ ನಾವು ಮಾವಿನಕಾಯಿ ಕುಕ್ಕದೇನೆ.
ಉಪ್ಪಿನಕಾಯಿ ನಿಂಗೆ.
ಹಲಸಿನಕಾಯಿ ಸುಕ್ಕು ಮಾಡ್ತದ.
ಒಂದು ಮಾವಿನಕಾಯಿ ಹಪ್ಪಳೆ
ಫುಲ್ ಬಿಸಿ.
ಹ್ಞೂ,
ರೆಡಿ ಮಾಡೋದೆ ಇಪ್ಪತ್ತೆರಡು ದಿನದ.
ಹ್ಞೂ,
ಕೊಚ್ಕೊ.
ಇಪ್ಪತ್ತೆರಡು ದಿನ ಅದೆಲ್ಲ
ನಾವು
ಚಿರಟಿ
ಚಿರಟೋಲೆ.
ಕೊಚ್ಕೊತ್ಕತ್ತೆ ಬೇಕಾದ್ರೆ ಮೂವಿ ನೋಡು.
ಗೆಣಸ ಇದು ದಿಢೀರೆಲ್ಲ ಮಾಡ್ತದೆ ಅನಾಗ್ತದೆ.
ಮಸ್ತ.
ದಿಢೀರ್ ಉಪ್ಪಿನಕಾಯಿ ಎದ್ರಕನ್ ಖರ್ಚಿಗೆ ಅಡಿಲ್ಲ.
ಈಗ ನಾ ಮಾಡಿದ್ನಲ್ಲ ಮೊನ್ನೆ
ಲಾಸ್ಟ್ ಟೈಮ್ ಆಗಿದೆ.
ಹ್ಞೂ ಈಗ ನೋಡ್ಕತೀನಿ, ಹುಳ ಗಿಳ ಇದ್ದಿತ್ತದು.
ಅದು ಒಟ್ಟು ತಿಂತೀರ.
ಒಳ್ಳೆ ಮಕ್ಕಳು ನಂಗೆ.
ಸ್ಯಾಲ್ರಿ ಸಿಗ
ಒಳ್ಳೆ ಮಕ್ಕಳು.
ಕೃತಿಗೆ ಒಂದು ಬಿಸ್ನೆಸ್ ಓಪನ್ ಮಾಡೋದು.
ಸ್ಯಾಲ್ರಿ ಸಿರೋಡಿ ಸಾಲಿ
ಸಾರಿ ಸಿಗೋಣ.
ಸಾರಿ ಅಲ್ಲ.
ಆರ್ಷಿಗೆ ಒಂದು ಸಾರಿ ಕೊಡ್ಸು.
ಸ್ಯಾಲರಿ.
ಆರ್ಷಿಗೆ ಒನ್ ಫೀಟ್ ಒನ್ ಫೀಟ್ ಸಾರಿ ಕೊಡ್ಸು.
ಇದು ಇದು ಕಟ್ ಮಾ ಇದು ಕಟ್ ಮಾಡೋದಕ್ಕೆ ಸಾರಿ ಕೊಡ್ಸವ.
ಸಾರಿ ಇಲ್ಲ, ಟವೆಲ್ ಸುತ್ಸದೆ.
ಇಷ್ಟು ದೊಡ್ಡದು.
ಅಷ್ಟು ದೊಡ್ಡ ಚಾಕ್ಲೇಟ್.
ಇದು ನಿಂಗೆ ಓಕೆ ಜ್ಯೂಸ್ ಮಾಡ್ಕೊಂಬ್ಲಾಗ್ತಲಿ.
ಜ್ಯೂಸ್ ಕುಡಿತೀಯಾ ಅಳ್ತಿರತ್ತೆ ಎಲ್ಲರೂ.
ಜ್ಯೂಸ್ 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 ಕುಡ್ದ್ಯಾ?
ಜ್ಯೂಸ್ ಕುಡಿತೀಯಾ, ಜ್ಯೂಸ್ ಕುಡಿತೀಯಾ?
ನಮ್ಮ ಹತ್ತಿರ ಜ್ಯೂಸ್ ಸರಿ, ಮನೆಯಲ್ಲಿ ಸರಿ.
ನೀವಕ್ಕೊಂದು ಒಳ್ಳೆ ಕೆಲಸ ನೋಡು, ಆರಾಮ್ ಕೂತ್ಕೊಂಡು ಇಲ್ಲೇ ಮೊಬೈಲ್ ನೋಡ್ತಾ ಕೂತ್ಕೊಂಡ್ ಕೆಲಸ ಆಗಿರ್ತೈತಿ.
ಹಂಗ ಆಟ ಆಡ್ತಿದ್ದು.
ಇದು ಒಂದು ಆಟನೇ,
ಆರ್ಷಿ ಫುಲ್
ಮಜಾ.
ಆಟದ ಸಂಗಡ ಪಾಠ.
ಶಾರ್ಟ್ ಶಾರ್ಟ್ ಹೊಡಿತು ಅದು. ಇಂದಿರಾ ಗಾಂಧಿ ಶಾರ್ಟ್ ಹೊಡಿತು.
ಇಂದಿರಾ ಗಾಂಧಿ.
ಆಯಿ ಹಾಗೆ ಕರೀತಾರೆ.
ಇನ್ನು ಜಾಸ್ತಿ ಹೊತ್ತು ಬೇಡದೆ, ಇದು ಜಾಸ್ತಿ ಇಲ್ಲ ಹಣ್ಣು, ಸ್ವಲ್ಪನೇ ಹಣ್ಣಿದ್ದು.
ಹೆಬ್ಬಳ್ಳಿ ಹೆಂಗಿದೆ? ಇಂದಿರಾ ಗಾಂಧಿ ಶರ್ಟ್ ಹೊಡತ್ತದ.
ಅಲ್ಲೊಂದು ಬೆಕ್ಕನ ಮರಿದ್ದು ಮೇಲೆ.
ಹಾ,
ಕೈ ಓಡಪ್ಪದು ಬೇಡ, ಓಡಪ್ಪದು ಬೇಡ, ಅದು ಮೇಲಣ್ಣು ಮನೆ ಹತ್ರ ಇತ್ತು.
ಹಾಯ್ ಬೆಕ್ಕಿನ ಮರಿ. ತುಂಬ ಟೆನ್ಷನ್.
ಈ ಸತಿ ಹಂಗಾರೆ ಊರಿಗೆ ಬಂದಾಗಲೂ ಒಂದು ಬೆಕ್ಕು ಸಿಕ್ಕಿರೋ ಸಿಕ್ತು. ನೀ ಫುಲ್ ಹ್ಯಾಪಿ.
ದೊಡ್ಡಪ್ಪನ ಮಗ ನಿಂತಲ್ಲೇ ಹೋಯ್ದಿಲ್ಲ.
ಬೋಲೆ ಚೂಡಿಯಾ ಬೋಲೆ ಕನ್ ಮೇಡಮ್
ಮಜಾ ಪಟ್ಟಂತ ಬರ್ತದೆ.
ಹಾಳದ ಹಣ್ಣು ಆ ಕಡೆ
ಹಾಂ ಹಾಂ
ಎಲ್ಲ ಹಾಕಿಕ್ಕಿದ್ದಾರೆ.
ನೋಡು, ಹಿಂಗೆ ಹಿಂಗೆ ಮಾಡಿದಾಗ ಕೆಳಗಡೆಯಿಂದ.
ಅದು ಕೊಡ ಒಂಚೂರು.
ಈ ಮಾಡು ನೀನು, ಈ ಮಾಡು.
ಆ
ಕಲರ್ ಬಂತ.
ನಿಂಗೆ ಆಯ್ದಿಲ್ಲ, ನಂಗೆ ಯೆಲ್ಲೋ ಕಲರ್ ಆಯ್ತು. ಸರಿಯಾಗಿ ಅಂಟಿದ್ದು ಮಾತ್ರ.
ಆಮೇಲೆ
ಅದು ಕಾಯಿ ತಿಂದರೆ ಎಲ್ಲೋ ಕಲರ್ ಆಗ್ತದೆ, ಕಾಯಿ ಬೀಜ.
ಕೆಲವೊಂದರಲ್ಲಿ ಯೆಲ್ಲೋ ಯೆಲ್ಲೋ ಇತ್ತು.
ಅಲ್ಲೇ ಅದೇ.
ಇಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸೊಳ್ಳೆ.
ಟ್ವೆಂಟಿ ಫೋರಲ್ಲೂ ಬಾರ್.
ನಾನಂತೂ ಟ್ವೆಂಟಿ ಫೋರ್ ಬಾರ್ ಏಟ್ ಅನ್ಕೊಂಡು
ರಕ್ತದಾನ ಮಾಡಲಿ ಹೇಳಿ ನಿಂಗೆ.
ನಂಗೆ ಇದು ರಕ್ತದಾನ ಮಾಡಿದಷ್ಟು ಹಾಸ್ಪಿಟ್ಲಲ್ಲಿ ಕೊಟ್ಟಿದ್ದು ದುಡ್ಡಾರ ಸಿಗ್ತದೆ.
ಹೌದು, ಇವತ್ತು ಸ್ವಲ್ಪ ಮೋಡ ಮೋಡ ಇದ್ದಂಗಿದ್ದು.
ಲುಕ್ ಅಟ್ this. ಇದೇ ನೋಡಿ ಯೆಲ್ಲೋ ಪಾರ್ಟ್ ಅಂಟ್ಕೊಂಬ.
ಗಾಳಿಗೆ
ಮಸ್ತಿದ್ದಾರೆ.
ಹ್ಞೂ ಆಯ್ತು.
ನಂಗೆ ಎಂತ ಆಪ್ರೇಷನ್ ಮಾಡ್ದಂಗೆ ಅನಿಸ್ತದೆ.
ಅದು ಮಂಗ ಸುಮಾರೆಲ್ಲ ತಿಂದಾಕಿಕ್ಕಿದ್ದಕ್ಕಲ್ಲಲ್ಲಿ ಮರದಡಿಗೆ.
ಅಲ್ಲ ಅಲ್ಲ, ಮಜಾ ಪಟ್ಟದ್ದು ಗೊತ್ತದ ನೋಡು, ಹಿಂಗೆ ಕಟ್ ಮಾಡ್ಕೊಂಡಾದ್ಮೇಲೆ
ಒಣಗಿದ ಬಿಡವ ಇದ್ರ ಇದಾವ್ತು ಕಾಯಿ.
ಬಿಡು, ಹಾಳೆಲ್ಲ ಇದ್ದರೆ
ಅದಕ್ಕೆ ಎಷ್ಟು ರಕ್ತ ಹರಿಸಿದ್ವಿ.
ಸಕ್ಕರೆ ಇಡ್ತೆ
That was a terror one.
ಸಕ್ಕರೆ ಅಂತ ಹಾಕ ಎಲ್ಲದಕ್ಕೂ ಹಾಕವ.
ಈ ಪಾತ್ರೆ ಒಳಗೆ ಇಟ್ಕೊಂಡು ಸಕ್ಕರೆ ಎಲ್ಲದ್ರೊಳಗೂ ಒಂದೊಂದು ಚಮಚ ಹಾಕಿ.
ನಾ ಹಾಕವಾ? ನಾ ಹಾಕ್ಲಾ?
ಹಾಂ, ಇವಾಗ ಈ ಕಟ್ ಮಾಡ್ಕೊಂಡಿರುವಂಥ ಈ ಓಡು ಒಳಗಡೆ ಎಲ್ಲ ಈ ರೀತಿ ಸಕ್ಕರೆನ ತುಂಬ್ತಾ ಇದ್ದಾರೆ. ಒಳಗೂ ಈ ಥರ ಈಗ ಹಾಕ್ತಾ ಹೋಗ್ಬೇಕು. ಅರಿಶಿ ಚೆಲ್ಲಾಡ ಸಕ್ಕರೆನ ಎಲ್ಲ ಅದನ್ನೆಲ್ಲ ಈ ಪಾತ್ರೆ ಒಳಗೆ ಇಡ್ತೇ ಹೋಗು.
ಚಲಿದ್ ನಾನು.
ಸಕ್ಕರೆ ಹಾಕೋದೆಲ್ಲವ
ಅದನ್ನ ಯಾರೋ ಒಬ್ರು ಮಾಡಿ.
ಚೆಲ್ಲಾಗಿದ್ದೆ ಕರೆಕ್ಟಾಗಿ ಹಾಕಿ.
Repetition.
ನಿಂಗೆ ಓಕೆ.
Yep.
ಹಾಂ,
So much fun.
ನಂಗೆ ಡಾಕ್ಟರ್ ಫೀಲ್ ಬಂತಿದ್ದು ಕತ್ತರ್ಸಕ್ಕೆ.
ಏನಕ್ಕೆ?
ಕಿಡ್ನಿ ಕತ್ತರಿಸ್ತಿದ್ನಲ್ಲ ಅನ್ಸ್ತು.
ಜಿ.
ನೀನು ಹಂಗೆ ಇಟ್ಕೊಂಡಿದ್ಯೋ?
ಮತ್ತೆ ಇವಾಗ ಶೀ ಲಾಸ್ಟ್ ಅಂತ ಅನ್ಕೊಂಡಿದ್ದು ಅದೇ. Arshi was our assistant, ಎಲ್ಲ ಅರೇಂಜ್ ಮಾಡ್ತಿದ್ರು to do some illegal stuff.
nurse.
Arshi ನರ್ಸ,
ನರ್ಸು.
ಇಬ್ಬರು ಡಾಕ್ಟ್ರಾ?
ಅವ ಇಲ್ಲೀಗಲ್ ಡಾಕ್ಟರ್.
ಈಗ ಮತ್ತೆ ಎಂತ ತುಂಬ್ತಾ ಇದ್ರಿ ಮತ್ತೆ ಹಂಗಾರೆ ಹೊಟ್ಟೆ ಒಳಗೆ?
ಅಕ್ಕೋ ಲೀಗಲ್ ಕೇಳ್ಸ್ಕ.
ಒಳಗೆ ಪ್ರಿಸರ್ವೇಟಿವ್ಸ್.
ಹಾಂ, ಪ್ರಿಸರ್ವೇಟಿವ್ಸ್
ಈಕೋ ಲೀಗಲ್ ಲೆವೆಲ್ ಡಾಕ್ಟರ್ಸ್ ಅಲ್ಲ, ಇಲ್ಲೀಗಲ್ ಡಾಕ್ಟರ್.
ಈ ಮೇಲೆ
ನಾವೆಲ್ಲ ಮಾರ್ತೇವೆ.
ಮಾಡಗಿದ್ದ ಕೆಲಸ ಮಾಡ್ ಮಾಡ್ದಿರೋ ಕೆಲಸ ಮಾಡೋರು.
ಸಕ್ಕರೆ ಹಾಕಿ ಕರಡಿ ಇಟ್ಕೊಂಡ್ರೆ ತಾಜಾ ತಾಜಾ ಜ್ಯೂಸ್ ಮಾಡ್ಕೊಂಬ್ಲ ಡಿಲೆ.
ನೋಡಿದೆ.
ತಾಜಾ ಜ್ಯೂಸ್ ಮಾಡ್ಕೊಂಬ್ಲ ಅದು ಕಡೆಗೆ ಮೊದಲು ಇದ್ರೊಳಗೆಲ್ಲ ತುಂಬ್ಕೊಳ್ಳಿ, ಕಡೆ ಸಕ್ಕರೆ ಹಾಕುವ ಅಲ್ಲಿ
ಚುಪ್ ಹೋಜಾ.
ಎಲ್ಲ ಫುಲ್ ರಸ ಕಲಿತ ಹಾಕಲು ಶುರು ಆಗೋದು.
ಸಕ್ಕರೆ ಸಾಕಬೇಕು.
ಸಾಕು.
ಎಲ್ಲ ಆಗ್ತಿದ್ರು ಒಂದೇ ಸ್ವಲ್ಪ.
ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡು.
ಎಲ್ಲದು ಡಿಸಾಲ್ವ್ ಹಾಕೋದು ಶುರು ಆಗೋದು.
ಈ ಕಡೆ ಅಮ್ಮ ಬೋರಿಕ್ ಪೌಡ್ರ್ ಹಾಕಿ ಅಕ್ಕಿನ ಒಣಗಿಸಿಟ್ಟಿದ್ದಾರೆ, ಗಾಳಿಗೆ ಹಾಕಿದ್ದಾರೆ, ಒಣಗಿಸೋದಲ್ಲ.
ನಾ ಹೇಳಿದ್ನಿಲ್ಲ ಬಿಜಿ ಹತ್ರ ಬಂತು ಇಲ್ಲಿ.
ಇದು ಒನ್ ಲೇಯರ್ ಆದ್ಮೇಲೆ ಅದ್ರ ಮೇಲೆ ಹಾಕವ.
ಒಂದು ಹಾಂ ಅದರ ಮೇಲಿಡ ಅವಾಗ ಅವಾಗ ತುಂಬ ಸಕ್ಕರೆ ಹಾಕ ಎಲ್ಲದಕ್ಕೂ.
ಮುಗಿಸ್ಕೊಳ.
ಹಾಂ, ಅರ್ಧಂಬರ್ಧ ಸಕ್ಕರೆ ಹಾಕುಲಾಗ
ಇನ್ನೊಂಚೂರು ಸಕ್ಕರೆ.
ಒಂದು ಲೇಯರಷ್ಟು ಇಟ್ಕೊಳ್ಳಿ, ಕಡೆ ತುಂಬ ಸಕ್ಕರೆ ಹಾಕಿ ಕಡೆ ಮತ್ತೆ ಇನ್ನೊಂದು ಲೇಯರ್ ಅದ್ರ ಮೇಲೆ ಇಡ್ತಾ ಹೋಗಿ. ಇದು ಉಪ್ಪು ಇದ್ರ ಒಳಗೆಲ್ಲ ಉಪ್ಪು ಹಾಕತ್ತೋದ್ರೆ ಉಪ್ಪು ನಿಂದು ಬಿಡ್ತು.
ಇವಾಗ ಸಕ್ಕರೆ ರೀಫಿಲ್ ಮಾಡ್ತಾರೆ.
ಉಪ್ಪು ಉಪ್ಪು ಹಾಕ್ತವ.
ಅವಾಗ ಹಾಳಕ್ಕೆ ಹುಳಿ ಸೊಪ್ಪು ಚಲೋ ಇಟ್ಕೊಳ್ಳೋ ಈ ಥರ ಮಾಡಾಗಿದ್ದೆ, ಬರೀ ಹುಳಿ ಸೊಪ್ಪು ಮಾಡಂದ್ರೆ ಉಪ್ಪು ಹಾಕ್ತು.
ಅದೇ ನಮಗೆ ಕೋಕಂ ಬೇಕು, ನಮಗದೇ ಕೋಕಂ ಬೇಕು.
ಹಾಗೇನೂ ಒಣಸಿಡ್ತು,
ಒಂದ್ ಲೇಯರ್ ಆತು.
ಹಾಗೇನೂ ಒಣಸು ಮಾಡ್ತು.
ಇಲ್ಲ, ಏನೋ.
ಅಲ್ಲ, ಡ್ರೈ ಮಾಡಿದ್ರೆ ನಿಂತಾಗ್ತು.
ಹುಳಿ ಸೊಪ್ಪನ್ನು ಸಾರೆಲ್ಲ ಮಾಡ್ಲಾಗ್ತು ಡ್ರೈ ಮಾಡಿದ್ರೆ.
ಓ, ಹಂಗಾರೆ ಇದು ಹಿಂಗೆ ಇಟ್ಟರೆ ರಸ ಬಿಡ್ತಾ?
ಹ್ಞೂ, ರೆಡ್ ಕಲರ್ ಸಂಜೆ ನೋಡು ಎಲ್ಲ ರಸ ಬಿಟ್ಕೆ ಇರ್ತು ಬಿಸಿಲಿಗೆ.
ಸಕ್ಕರೆ ಬೇಕಲ್ಲ ಈಗ.
ಹ್ಞೂ, ಸಕ್ಕರೆ ತಕೊಪ್ಲು ಇದು ಖುಷಿ
This is mine.
ಅಲ್ಲಿದ್ದು ಆ ಕಡೆನೂ ಹಾಕು.
ಇದು
ಹ್ಞೂ, ಅದು ಅದ್ರ ಪಕ್ಕದಕ್ಕೆ ಎಲ್ಲ ತುಂಬಿಸೋದನ್ನ.
ಇಷ್ಟು ಇನ್ನೂ ಹಾಕವ.
it needs to be very sweet.
ಆವಾಗ ಅದು ಬೇಗ ಒಳ್ಳೆ ಸಿರಪ್ ರೆಡಿ ಆಗ್ತದೆ. ಒಂದು ವರ್ಷ ಇಟ್ಕೊಂಡ್ರು ಚಲೋ ಇರ್ತದೆ, ಚ ಚಲೋ ಬಿಸಿಲು ಹೆಚ್ಚಾಕದಷ್ಟು.
ಹಾಕ್ಲಾ?
ಹ್ಞೂ, ಈಗ ಅದ್ರ ಮೇಲೆ ಇಡ್ತಾ ಹೋಗಿ
ಹಾಂ.
ನೋಡಿ ಎಷ್ಟು ಬೇಕು ಕರಗೋತ್ತು ನಿಮಗೆ ಸಕ್ಕರೆ ಹಾಕೋದು ಹೀಗೆ ಸೆಕೆಗೆ.
ಹ್ಞೂ.
ಹ್ಞೂ,
ನೋಡು, ಇದು ಬನ್ನು.
ಹ್ಞೂ, ಅದೆಲ್ಲ ಕಲರ್ ಬಿಡೋದು ಶುರು ಮಾಡ್ಬಿಡ್ತು ಕಾಯಿ.
ಫುಲ್ ಕಾಲ.
ಮಕ್ಕಳು ಮೂರು ಜನರು ಸೇರಿಬಿಟ್ಟು ಇಲ್ಲಿ ಕೋಕಮ್ ಸಿರಪ್ನ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಖುಷಿಯಿಂದ ಮಾಡ್ತಾ ಇದ್ದಾರೆ, ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು. ಯಾರೋ ಬಂದ ಈ ಮೇಲಿಂದ ಒಂದು ಬಟ್ಟೆ ಕಟ್ಟಿ ಪಂಜಿ, ಈ ಥರ ವೈಟ್ ಕಲರ್ ಪಂಜಿಯನ್ನು ಕಟ್ಟಬೇಕು ಮೇಲಿಂದ. ಹಾಂ, ಗಂಟು ಹಾಕಿ ಇವಾಗ ಹಾಗೆ ತಗೊಂಡೋಗಿ ಬಿಸಿಲಲ್ಲಿ ಟಿಕ್ಕಿ ಬಂದು ರಸ ಬಿಟ್ಕೊಂಡಿದ್ದು.
ಓಹೋ
ಈ ರಸದಲ್ಲಿ ಜ್ಯೂಸ್ ಮಾಡ್ಲಾಗ್ತು, ಸಾರು ಮಾಡಲು ನೋಡಿ ಎಷ್ಟು ಚಲೋ ಬಿಟ್ಟಿತ್ತು ಬೀಜ.
ಓ ನೋ.
ಎರಡೇ ದಿನ ಬಿಸಿಲಿಗೆ ಇಟ್ಟಿದ್ದಕ್ಕೇ ಇಷ್ಟು ಕೋಕಮ್ ಸಿರಪ್ ರೆಡಿಯಾಗಿದೆ ನೋಡಿ. ಇನ್ನು ನಾಲ್ಕೈದು ದಿವಸ ಇದನ್ನ ಬಿಸಿಲಿಗೆ ಇಟ್ಕೋಬೇಕು. ಆನಂತರ ಸಿರಪ್ನೆಲ್ಲ ತೆಗೆದು ಒಂದು ಬಾಟ್ಲಲ್ಲಿ, ಗಾಜಿನ ಬಾಟ್ಲಲ್ಲಿ ಹಾಕಿಬಿಟ್ಟು ಗಟ್ಟಿಯಾಗಿ ಮುಚ್ಚಳ ಹಾಕಿಟ್ಕೊಂಡ್ರೆ ಒಂದು ವರ್ಷಗಳ ಕಾಲ ಇದನ್ನ ಇಟ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಒಂದಿಷ್ಟು ಮುರುಗಲಣ್ಣಲ್ಲಿ ಕೋಕಮ್ ಮಾಡಿದ್ದಾಯಿತು. ಇನ್ನೊಂದಿಷ್ಟು ಹಣ್ಣನ್ನು ಕ್ಲೀನಾಗಿ ತೊಳೆದು ಈ ರೀತಿ ಬೀಜ ಎಲ್ಲ ತೆಗೆದು ಒಣಸೋದಕ್ಕೆ ಇಟ್ಟಿದ್ದೀವಿ. ಇದಕ್ಕೆ ಪುನರ್ಪುಳಿ ಅಂತ ಕೂಡ ಹೇಳ್ತಾರೆ. ಇದು ಒಣಗಿದ್ರೆ ಸಾರೆಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಸಿಡಿಟಿ ಅವರಿಗೆಲ್ಲ ತುಂಬಾ ಒಳ್ಳೆಯದು. ಪರ್ಮಳಿದ್ದೆ ಚಲೋ ಪರ್ಮಳಿದ್ದು.
ನಾಳೆ ಉಪ್ಪಿನಕಾಯಿ ಹುಚ್ಚಿಡೋದು ಗೊತ್ತಾ?
ಹ್ಞೂ,
ಉಪ್ಪಿನಕಾಯಿಗೂ
ಕಡ್ಗಾಯಿ ಉಪ್ಪಿನಕಾಯಿ
ತೋ ಕೊಡುಗೆ ಆಯ್ತು, ಕೊಡುಗೆಯೇ ಮಾಡೋಣ Gayatri.
ಹೆಂಗಾರು ಇದ್ರೆ ಎಣ್ಣೆ ಇದ್ದಾನೆ.
ಎಣ್ಣೆ ಹಾಕಿಕೊಂಡು ಉಪ್ಪಿನಕಾಯಿಗೂ ಆಯ್ತು.
ಶೇಂಗಾ ಎಣ್ಣೆ, ಶೇಂಗಾ ಎಣ್ಣೆ ಚಲೋ ಇದ್ದಾವೆ
ಈಗ
ನೋಡು. ಪರ್ಮಾಳಿದ್ದು
ಹೌದು, ಇಲ್ಲಿ ತನಕ ಕಾಣುತ್ತೆ.
ನಾಳೆ ಮಾಡೋದೇ
ಚಲೋ ಆಗ್ತದೆ ಇದಕ್ಕೆ. ಹೊಸ್ತಾಗಿ ಚಟ್ನಿ ಗಿಟ್ನಿ ಮಾಡ್ತಾರಲ್ಲ, ಚಲೋ ಆಗ್ತದೆ.
ಹೊಸ ಆಯ್ತಂತೆ. ಒಂದ್ ಸ್ವಲ್ಪ ಇಡ್ತಾರೆ
ಹ್ಞೂ,
ಉಪ್ಪಿನಕಾಯಿಗೆ.
ಹೌದೌದು.
ಈ ಕಡೆಯಿಂದ ಹಾಕು, ಇಲ್ಲಿಂದ
ಓಹೋ,
ಇಲ್ಲ.
ಕಸ ಎಲ್ಲ ತೆಗೆದು
ಕಸ ಇಲ್ಲ, ಕಸ ಇಲ್ಲ. ಒಂದೊಂದು ಒಡೆದು ಇದು ಬಿದ್ದಿ. ಈಗ ಇಲ್ಲಿ ನೀರನ್ನ ಕುದಿಸೋಕೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಉಪ್ಪನ್ನು ಹಾಕ್ಕೋಬೇಕು. ಇದು ಚೆನ್ನಾಗಿ ಕುದಿಬೇಕು ನೀರು.
ಎಷ್ಟು ಉಪ್ಪು ಹಾಕಿದೀಯ?
ಉಪ್ಪು ಸುಮಾರು ಒಂದು ದೊಡ್ಡ ಸೌಟು ಹಾಕಿದೆ, ಅಷ್ಟು ಸಾಕಾಗದ.
ಹ್ಞೂ,
ಆದರೆ ಈ ಉಪ್ಪಲ್ಲಿ ಕಸ ಇರ್ತು, ಅದೇ ಬೇಜಾರು.
ನಿಮ್ಮನೆ ಉಪ್ಪು ಅಲ್ಲೆಲ್ಲ ಇರ್ತೀರಿ, ಉಪ್ಪು ಹಾಕುತ್ತಲ್ಲ.
ಸಾಣೆಕಟ್ಟೆ ಉಪ್ಪು ಆದ್ರೆ ಒಳ್ಳೇದಡೋದು ಆರೋಗ್ಯಕ್ಕೆ.
ಹೌದು,
ಸಾಣೆಕಟ್ಟೆ ಉಪ್ಪು, ಗೋಕರ್ಣ ಉಪ್ಪು.
ಕುದೀತದೆ.
ಮಾವಿನಕಾಯಿ ಕಡ್ಗಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ಅಂತ ತೆಗೆದಿಟ್ಕೊಂಡಿರುವಂಥದ್ದು. ಆಮೇಲೆ ಇದಿಷ್ಟು ಸ್ವಲ್ಪ ಹಾಳಾಗೋಗಿದೆ, ಇದೆಲ್ಲ ಒಡೆದೋಗಿದೆ ಬಿದ್ದು. ಇದೆಲ್ಲ ತಂಬುಳಿ ಚಟ್ನಿ ಆ ಥರ ಅಡುಗೆಗೆ ಇದು ಕೊಸ್ಕಾಯಿ ಮಾಡೋದಕ್ಕೆ.
ಇದ್ರದ್ದು ಮಾಡ್ಕೊಂಡು ಒಂದೊಂದಾಗಿ ಮಾಡ್ತಾ ಕೊಡ್ತಾ ಚಬದಿ ಒಳಗೆ ಹೋಗಿ ಹಾಸು.
ಹಾಂ, ಅಡ್ಡಿಲ್ಲ.
ಇದೆಲ್ಲ ಒಂದು ಇದ್ರಲ್ಲಿ ಹಾಕಿ.
ಕೆಲವರು ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಮಾವಿನಕಾಯನ್ನು ಆ ನೀರಲ್ಲಿ ಹಾಕಿಬಿಟ್ಟು ಎರಡೂ ಕಡೆ ಹಸಿ ಅಂಶ ಇಲ್ದಿರೋ ಥರ ಆದಮೇಲೆ ಅದನ್ನ ತೆಗೆದು ಒಂದು ಬಟ್ಟೆ ಮೇಲೆ ಹರಡಾಕಿ ಒಣಗಿದ ಮೇಲೆ ನೀರೆಲ್ಲ ಡ್ರೈ ಆದಮೇಲೆ, ಒಣಗೋದೆಲ್ಲ ನೀರೆಲ್ಲ ಡ್ರೈ ಆದಮೇಲೆ ಉಪ್ಪು ನೀರಲ್ಲಿ ಹಾಕ್ತಾರೆ. ಅಮ್ಮ ಉಪ್ಪು ನೀರನ್ನೇ ಮಾಡ್ಕೊಳ್ತಾರೆ. ಅದರಲ್ಲೇ ಈ ಮಾವಿನಕಾಯಿನ ಈ ರೀತಿ ಬೇಯಿಸ್ಕೋತಾರೆ. ಮಾವಿನಕಾಯಿನ ಹಾಕೋದು ಎರಡು ಕಡೆ ಅದು ಹಸಿ ಅಂಶ ಇಲ್ದಿರೋ ಥರ ಆದಮೇಲೆ ಅದನ್ನು ಈ ರೀತಿ ತೆಕ್ಕೋಬೇಕು. ತೆಕ್ಕೊಂಬಿಟ್ಟು ಅದನ್ನು ಒಂದು ಬಟ್ಟೆ ಮೇಲೆ ಹರಡ್ಕೋಬೇಕು. ಅದಕ್ಕೆ ಸ್ವಲ್ಪನೂ ನೀರಿನ ಅಂಶ ಇಲ್ದಿರೋ ಥರ ಆಗಬೇಕು ಅದು. ಅದಾದಮೇಲೆ ಚೆನ್ನಾಗಿ ಕುದಿಸಿ ಉಪ್ಪು ನೀರು ರೆಡಿ ಮಾಡ್ಕೊಂಡಿರ್ತಾರಲ್ವ, ನಾನು ಉಪ್ಪಿನಕಾಯಿ ಮಾಡೋ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಈಗ ಹಳ್ಳಿ ವಿಡಿಯೋದಲ್ಲೇ ನಾಲ್ಕೈದು ದಿವಸ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಉಪ್ಪು ನೀರು ಮಾಡ್ಕೊಳ್ತಾರೆ ಅಂತೇಳಿ. ಆ ರೀತಿ ಉಪ್ಪು ನೀರನ್ನ ರೆಡಿ ಮಾಡ್ಕೊಂಬಿಟ್ಟು ಅದರಲ್ಲಿ ಇದನ್ನ ಹಾಕಿಟ್ಕೊಂಡ್ರೆ ಒಂದು ವರ್ಷಗಳ ಕಾಲ ಇಟ್ಕೊಂಬಿಟ್ಟು ನಾವು ಇದನ್ನ ಅಡುಗೆಗೆ ಬಳಸ್ಕೋಬೋದು. ಈ ರೀತಿ ಕೊಸ್ಕಾಯಿ ಮಾವಿನಕಾಯಿಂದ ಎಷ್ಟೊಂದು ರೀತಿಯ ಅಡುಗೆನ ಮಾಡ್ಕೋಬೋದು. ಕೊಸ್ಕಾಯಿ ಮಾವಿನಕಾಯಿ ಚಟ್ನಿ ಮಾಡ್ಕೋಬೋದು, ಕೊಸ್ಕಾಯಿ ಮಾವಿನಕಾಯಿದು ಬೂತ್ ಗೊಜ್ಜು ಮಾಡ್ಕೋಬೋದು, ಇಲ್ಲ ಅಪ್ಪೆ ಹುಳಿ ಮಾಡ್ಕೋಬೋದು, ಹತ್ತನಪ್ಪೆ ಹುಳಿ ಮಾಡ್ಕೋಬೋದು, ಚಟ್ನಿ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಇನ್ನೊಂದು ಥರ ಚಟ್ನಿ ಮಾಡ್ಕೋಬೋದು. ತುಂಬ ಥರ ಮಾಡ್ಕೋಬೋದು, ಪಲ್ಯ ಮಾಡ್ಬೋದು. ಇದರಲ್ಲಿ ಮಳೆಗಾಲದಲ್ಲಿ ಮಾವಿನಕಾಯಿ ಸಿಗಲ್ಲ ಅಲ್ವಾ, ಆವಾಗ ಇದರಿಂದ ಎಷ್ಟೊಂದು ಥರ ರೆಸಿಪಿ ಮಾಡ್ಕೋಬೋದು. ಮೊಸರೆಲ್ಲ ಹಾಕಿಬಿಟ್ಟು ಕೂಡ ಮಾವಿನಕಾಯಿ ಬಜ್ಜಿ ಮಾಡ್ಕೋಬೋದು.
ಇದೇ ಈ ಖಾಲಿ ನೀರು ಇರ್ತದೆ, ಬೇಕಾದ್ರೆ ನೀರು ಸಾಕಾಗ್ತಿಲ್ಲ ಹೇಳಿದ್ರೆ ಮತ್ತೆ ನೀವು ನೀರು ಹಾಕಿ ಮತ್ತೊಂದು ಎರಡು ಉಪ್ಪಿನ ಕಾಳು ಹಾಕಿ ಕುದಿಸಿ ತುಂಬ ಮಾಡಿದ್ರೆ ನೀರು ಅಷ್ಟೇ.
ಹ್ಞೂ ಹರಳೆಲ್ಲ ಬಪ್ಪದು ಬೇಡ ಅದಕ್ಕೆ.
ಹ್ಞೂ.
ನೋಡಿ, ಉಪ್ಪು ನೀರನ್ನ ಆಗಲೇ ರೆಡಿ ಮಾಡ್ಕೊಂಡಿದ್ದಿದೆ. ಇವಾಗ ಈ ಉಪ್ಪು ನೀರನ್ನ ಸೋಸ್ಬಿಟ್ಟು ಕ್ಯಾನಿಗೆ ಹಾಕ್ಕೊಳ್ತೀನಿ. ಯಾಕೆಂದರೆ ಈ ಉಪ್ಪಲ್ಲಿ ಮಣ್ಣು ಕಸ ಎಲ್ಲ ಜಾಸ್ತಿ ಇದೆ. ಗೋಕರ್ಣ ಉಪ್ಪು ಇದು. ಇವಾಗ ಬೇಯಿಸಿ ಬೇಯಿಸಿ ರೆಡಿ ಮಾಡ್ಕೊಂಡಂಥ ಕೊಸ್ಗಾಯನ್ನು ಇದ್ರೊಳಗಡೆ ಹಾಕಬೇಕು. ಇವಾಗ ಇದು ಆಗಲೇ ಬೇಯಿಸಿ ಇಟ್ಕೊಂಡಂಥ ಕೊಸ್ಕಾಯಿ ಇದು. ಇದನ್ನ ಈ ಕ್ಯಾನ್ ಒಳಗಡೆ ಉಪ್ಪು ನೀರಲ್ಲಿ ಹಾಕ್ಕೊಳ್ಬೇಕು. ಈ ರೀತಿ ಮಾಡಿ ಇಟ್ಕೊಂಡ್ರೆ ನೀವು ಒಂದು ವರ್ಷಗಳ ಕಾಲ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ.
ಆ ಬಾಟ್ಲಿಗೆ ಹೋಗಿ ನಾನು ನೀರು ಹಾಕ್ತೇನೆ.
ಮನೆಯಲ್ಲೇ ಇಟ್ಕೋತೀರಾ ಅಂದರೆ ಈ ರೀತಿ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ತೊಗೊಂಡು ಹೋಗುವಾಗ ಗಾಜಿನ ಬಾಟ್ಲ್ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಕ್ಯಾನಲ್ಲಿ ಹಾಕ್ಕೊಂಡಿರೋದು. ಮನೆಯಲ್ಲಾದರೆ ಗಾಜಿನ ಬಾಟ್ಲಲ್ಲಿ ಈ ರೀತಿ ಕೊಸ್ಕಾಯಿ ಮಾವಿನಕಾಯಿ ಹಾಕಿಬಿಟ್ಟು ಉಪ್ಪು ನೀರು ಹಾಕ್ಕೊಂಡ್ಬಿಟ್ರೆ ಒಂದು ವರ್ಷ ಇಟ್ಕೊಂಡು ನೀವು ಆರಾಮಾಗಿ ಇದನ್ನ ಅಡುಗೆ ಮಾಡ್ಕೋಬೋದು. ಈ ರೀತಿ
ಒಂದು ಪ್ಲಾಸ್ಟಿಕ್ನ ಕೊಟ್ಟೆ ಹಾಕಿ ಅದ್ರ ಮೇಲೆ ಒಂದು ಕಲ್ಲು ಹಾಕಿ ನೀರಿಡು.
ಏರ್ ಟೈಟ್ ಮುಚ್ಚಲನ್ನ ಗಟ್ಟಿಯಾಗಿ ಹಾಕಿರಬೇಕು, ಗಾಳಿ ಹೋಗದಿರೋ ಥರ ಮುಚ್ಚಲು ಹಾಕಬೇಕು. ಹಾಗೆ ಒಂದು ಬಟ್ಟೆನ ಚೆನ್ನಾಗಿ ಕಟ್ಟಿಡಬೇಕು ಇದಕ್ಕೆ, ಸೊಳ್ಳೆ ನೊಣ ಏನು ಹೋಗದಿರೋ ಥರ. ಒಳಗಡೆ ಒಳಗಡೆ ಒಂದು ಕವರ್ ಏನಾದರೂ ಹಾಕಿ ಮೇಲ್ಗಡೆ ಕಲ್ಲು ಹೇರಿದ್ರೆ ಅದು ಒಂಥರ ಮೇಲ್ಗಡೆ ಎಲ್ಲ ಕುಸಿ ಕುಸಿ
ಇದ್ರ ಕನ್ಸ್ ಕನ್ಸ್
ಇನ್ನೂ ಒಳ್ಳೆ ಚಲೋ ಆಗ್ತದೆ ಫರ್ಮೆಂಟ್ ಆಗ್ತದೆ.
ಆಗುತ್ತೆ ಕೆಲವೇ, ಆ ಥರನೂ ಆಗದೆ ತುಂಬ ಚೆನ್ನಾಗಿರುತ್ತೆ ಒಂದು ವರ್ಷ ಇಟ್ಟರು. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಉಪ್ಪು ನೀರು ಮೇಲ್ಗಡೆ ಒಂಥರ ಹಾಲಿನ ಮೇಲೆ ಹದಿ ಬರುತ್ತಲ್ಲ, ಅದೇ ಥರ ಆಗುವಂಥ ಸಾಧ್ಯತೆ ಇರುತ್ತೆ. ನೀವು ಆ ರೀತಿ ಒಳಗಡೆ ಒಂದು ಕವರ್ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ವೇಟ್ ಹೇರಿಟ್ರೆ ಅದು ಕೂಡ ಆಗಲ್ಲ, ತುಂಬಾನೇ ಚೆನ್ನಾಗಿರುತ್ತೆ.
ಇದು ಮೇನಾಗಿ ಫರ್ಮೆಂಟೇಷನ್ ಪ್ರಾಸೆಸ್ ಅಲ್ಲ.
ಹಳ್ಳಿಯಲ್ಲಿ ಮಳೆಗಾಲದ ತಯಾರಿಯನ್ನು ಎಷ್ಟೊಂದು ಮಾಡ್ಕೋತಾರೆ. ಬೇಸಿಗೆಗಾಲದಲ್ಲಿ ಮಳೆಗಾಲದಲ್ಲಿ ಸಿಗದಿರುವಂಥ ವಸ್ತುಗಳನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಳ್ಳುವಂಥದ್ದು.